ಭಾರತೀಯ ಸಂವಿಧಾನ ದಿನವನ್ನ ಕಿತ್ತಗನೂರು ಗ್ರಾಮ ಪಂಚಾಯಿತಿಯ ಹಳೇಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಆಚರಿಸಲಾಯಿತು. ನವೆಂಬರ್ ಇಪ್ಪತ್ತಾರರಂದು ಆಚರಿಸಲಾಗುವ ಭಾರತೀಯ ಸಂವಿಧಾನ ದಿನವನ್ನು ಸಮಾಜ ಸೇವಕ ಅಬ್ರಹಾಂ ರವರ ನೇತೃತ್ವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಸಂವಿಧಾನದ ಮಹತ್ವವನ್ನು ಶಾಲಾ ಮಕ್ಕಳಿಗೆ ತಿಳಿಸುವ ಮೂಲಕ ಆಚರಿಸಿದರು. ಈ ಸಂದರ್ಭದಲ್ಲಿ ಪೂರ್ವ ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಫಕ್ರುದ್ದೀನ್ ಟಿಪ್ಪು, ಮುಖಂಡರಾದ ಆನಂದ್ ಪ್ರಸಾದ್, ಸ್ಟೆಲ್ಲಾ ಮೇರಿ, ನದಿಯಾ, ಪ್ರಿಯಾಂಕಾ, ಮಕ್ತಿಯಾರ್ ಸೇರಿದಂತೆ ಶಾಲಾ ಶಿಕ್ಷಕರು ಹಾಗೂ ಮಕ್ಕಳು ಇದ್ದರು.
ಏನಿವತ್ತು ಒಂದು ಪವಿತ್ರವಾದ ದಿನ, ಸಂವಿಧಾನದ ದಿನ, ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಆಚರಿಸಬೇಕು ಅಂತ ಎಲ್ಲ ಮುಖಂಡರು ಮತ್ತು ಈ ಸಮಾಜ ಸೇವಕರಾದ ಅಬ್ರಹಾಂ ಅವರು ಮತ್ತು ಅವರ ಏನು ತಂಡ ಇದ್ದಾರೆ, ನಮ್ಮ ಸ್ಕೂಲ ಮುಖ್ಯಸ್ಥರು ಅವರ ಎಲ್ಲ ನೇತೃತ್ವದಲ್ಲಿ ಇವತ್ತು ಒಂದು ಬಹಳ ಒಂದು ವಿಶೇಷತೆಯಿಂದ ಇವತ್ತು ನಾವು ಗಣರಾಜ್ಯ ಇದು ಏನು ಸಂವಿಧಾನ ದಿನವನ್ನು ನಾವು ಆಚರಿಸಿದ್ದೀವಿ. ಈ ಆಚರಣೆ ಮುಖಾಂತರ ಏನಿದೆ, ಭಾರತದ ಏಕತೆ ಮತ್ತು ಸಮಾನತೆ ಮತ್ತು ಹೇಗೆ ಸ್ವತಂತ್ರ ನಮ್ಗೆ ಹೋರಾಟ ಸಿಕ್ಕಿದೆ ಅದ್ರ ಬಗ್ಗೆ ಕುರಿತು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇದೇ ಥರ ಪ್ರತಿಯೊಂದು ಶಾಲೆಯಲ್ಲೂ ನಾವು ಸಂವಿಧಾನದ ಪುಟಗಳನ್ನು ಮತ್ತು ಅದರ ವಿಶೇಷತೆಯನ್ನು ತಿಳಿಸುವ ಮುಖಾಂತರ ಸಂವಿಧಾನವನ್ನು ಆಚರಿಸುವ ಮುಖಾಂತರ ನಾವು ಮಾಡಬೇಕಂತ ಒಂದು ಪ್ರೋಗ್ರಾಮ್ ಹಮ್ಮಿಕೊಳ್ಬೇಕಂತ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಇಲ್ಲಿಂದ ಚಾಲನೆ ಕೊಟ್ಟಿದ್ದೀವಿ.